ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸೆಲ್ ಡಿಸೋಜಾ. ನೀವು ಇನ್ನು TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ರಾಜಕಾರಣಿಗಳು ಅಂದ್ರೆ ಕೊಟ್ಟ ಮಾತಿಗೆ ತಪ್ಪವರು ಅನ್ನುವಾಗ narendramodi ಅನ್ನುವ ನಾಯಕ ಈ ದೇಶದಲ್ಲಿ ಒಂದು ಹೊಸ ಭರವಸೆ ಮೂಡಿಸಿದ್ರು. ಮೋದಿ ಕೊಟ್ಟ ಮಾತು ಇಟ್ಟ ಗುರಿ ಯಾವತ್ತೂ ಮಿಸ್ ಆಗೋದೇ ಇಲ್ಲ. ಪ್ರತಿಜ್ಞೆ ಮಾಡಿದ್ರೆ ಅದು ಭೀಷ್ಮನನ್ನೇ ಮೀರಿಸುವ ಪ್ರತಿಜ್ಞೆ. 29 ವರ್ಷದ ಹಿಂದೆ ayodhyaಕ್ಕೆ ಕಾಲಿಟ್ಟಿದ್ದಾಗ modiji ಇನ್ನು ಇಲ್ಲಿಗೆ ಕಾಲಿಡೋದು ರಾಮ ಮಂದಿರ ನಿರ್ಮಾಣ ಆದ್ಮೇಲೆ ಅಂದಿದ್ರು. ಈಗ ನೋಡಿ, ಅವರ ಆಡಳಿತದಲ್ಲೇ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅವರೇ ರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಲಿದ್ದಾರೆ. modiji ರಾಮ ಮಂದಿರದ ಉದ್ಘಾಟನೆಗೆ ತುಂಬಾನೇ ಭಾವುಕರಾಗಿದ್ದಾರೆ. ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ 11 ದಿನಗಳ ಕಾಲ modiji ಸಂಕಲ್ಪವನ್ನ ಮಾಡಲಿದ್ದಾರೆ. ಈ 11 ದಿನ ಕಾಲ modiji ಉಪವಾಸ ಇರಲಿದ್ದಾರೆ. ಇದನ್ನ ಅವರು ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಕಾಲರಾಮ ಕ್ಷೇತ್ರದಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ.
कालाराम मंदिर में दर्शन करने का, मंदिर परिसर में सफाई करने का सौभाग्य मिला है। मैं देशवासियों से फिर अपना आग्रह दोहराऊंगा कि राम मंदिर में प्राण प्रतिष्ठा के पावन अवसर के निमित्त देश के सभी मंदिरों में, सभी तीर्थ क्षेत्रों में स्वच्छता अभियान चलाएं।
ಇಲ್ಲೂ ಒಂದು ವಿಶೇಷ, modiji ಈ ಕಲರಾಮ್ ಕ್ಷೇತ್ರದಿಂದಲೇ ವ್ರತ ಆರಂಭಿಸೋದಕ್ಕೂ ayodhyaನ ರಾಮನಿಗೂ ಒಂದು ಲಿಂಕ್ ಇದೆ. 14 ವರ್ಷಗಳ ಕಾಲ ವನವಾಸ ಆರಂಭಿಸಿದ ರಾಮ, ಲಕ್ಷ್ಮಣ, ಸೀತೆ ಹೆಚ್ಚಿನ ಸಮಯವನ್ನ ದಂಡಕಾರಣ್ಯದಲ್ಲಿ ಕಳೆದಿದ್ರು. ಅದರಲ್ಲೂ ಪಂಚವಟಿಯಲ್ಲಿ ಪರ್ಣಕುಟೀರವನ್ನು ಮಾಡಿಕೊಂಡು ಜೀವನವನ್ನ ಸಾಗಿಸ್ತಿದ್ರು. ಪಂಚವಟಿ ಅನ್ನೋದಕ್ಕೆ ಕಾರಣ ಅಲ್ಲಿ 5 ಆಲದ ಮರಗಳು ಇದ್ವು. ರಾಮ, ಸೀತೆ ಮತ್ತು ಲಕ್ಷ್ಮಣ ತಮ್ಮ ವನವಾಸದಲ್ಲಿ ಹೆಚ್ಚು ಸಮಯವನ್ನ ಈ ಜಾಗದಲ್ಲೇ ಕಳೆದಿದ್ರು. ವಾಲ್ಮೀಕಿ ರಾಮಾಯಣದ ಎಲ್ಲಾ ಘಟನೆಗೆ ಇಬ್ಬರು ಮೂಲ ಪ್ರೇರಣೆ. ಕೈಕೆಯಿಂದ ರಾಮ 14 ವರ್ಷ ವನವಾಸಕ್ಕೆ ತೆರಳಿದ್ರೆ ಶೂರ್ಪನಖಿ ಪ್ರಸಂಗದಿಂದಲೇ ರಾಮ ಲಂಕೆಗೆ ಯುದ್ಧಕ್ಕೆ ಹೋಗಬೇಕಾಗುತ್ತದೆ. ರಾಮಾಯಣ ಕಥೆಯಲ್ಲಿ ಮಹತ್ವದ ತಿರುವು ನೀಡುವ ಶೂರ್ಪನಖಿ ದಂಡಕಾರಣ್ಯದಲ್ಲೇ ನೆಲೆಸಿದ್ಲು. ವಿಶ್ರವಸದಿಂದ ಕೈಕಸಿ ಎಂಬ ರಕ್ಕಸಿಯಲ್ಲಿ ಜನಿಸಿದ ಈಕೆಗೆ ರಾವಣ, ಕುಂಭಕರ್ಣ ಅಣ್ಣಂದಿರು. ರಾವಣ ಒಮ್ಮೆ ದಿಗ್ವಿಜಯಕ್ಕೆ ಹೋದಾಗ ಶೂರ್ಪನಖಿಯ ಗಂಡ ಶತ್ರು ಪಕ್ಷವನ್ನ ಸೇರಿದ. ಇದರಿಂದ ಸಿಟ್ಟಾದ ರಾವಣ ಅವನನ್ನ ಕೊಂದು ಹಾಕ್ತಾನೆ. ಈ ವಿಚಾರ ತಿಳಿದು ಶೂರ್ಪನಖಿ ರಾವಣನ ಬಳಿ ಪರಿಪರಿಯಾಗಿ ಬೇಡ್ಕೊಂಡ ಬಳಿಕ ಆಕೆಯನ್ನು 14,000 ಸೈನಿಕರ ಜೊತೆಗೆ ದಂಡಕಾರಣ್ಯಕ್ಕೆ ಕಳಿಸ್ತಾನೆ. ಗಂಡನಿಲ್ಲದ ಶೂರ್ಪನಖಿ ದಂಡಕಾರಣ್ಯದಲ್ಲಿ ತಿರುಗಾಡ್ತಾ ಇದ್ದಾಗ ರಾಮನನ್ನ ನೋಡ್ತಾಳೆ. ರಾಮನ ಸುಂದರ ರೂಪಕ್ಕೆ ಮನಸೋತು ಶೂರ್ಪನಖಿ ಸುಂದರ ಹೆಣ್ಣಿನ ರೂಪ ಧರಿಸಿ ತನ್ನನ್ನು ಮದ್ವೆಯಾಗುವಂತೆ ಪೀಡಿಸುತ್ತಾಳೆ. ಈ ವೇಳೆ ರಾಮ, ನನ್ಗೆ ಈಗಾಗ್ಲೇ ಮದ್ವೆ ಆಗಿದೆ, ನೀನು ಲಕ್ಷ್ಮಣನ ಬಳಿ ಹೋಗುವಂತೆ ಆಕೆಯನ್ನ ಕಳಿಸ್ತಾನೆ. ಲಕ್ಷ್ಮಣನ ಬಳಿ ಬಂದು ಮದ್ವೆ ಆಗುವಂತೆ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಲಕ್ಷ್ಮಣ ಈಕೆಯ ಬೇಡಿಕೆಯನ್ನ ತಿರಸ್ಕರಿಸ್ತಾನೆ. ರಾಮ ನನ್ನ ಮನವಿಯನ್ನು ಒಪ್ಪದೆ ಇರೋದಕ್ಕೆ ಕಾರಣ ಸೀತೆ ಅಂತ ತಿಳಿದ ತಕ್ಷಣ ಶೂರ್ಪನಖಿ ಆಕೆಯನ್ನ ನುಂಗಲು ಹೊರಡ್ತಾಳೆ. ಲಕ್ಷ್ಮಣ ಆಕೆಯನ್ನ ತಡೆಯುತ್ತಾನೆ. ಅಷ್ಟೇ ಅಲ್ಲದೆ ಲಕ್ಷ್ಮಣ ಆಕೆಯ ಕಿವಿ ಮೂಗುಗಳನ್ನ ಕತ್ತರಿಸಿ ಹಾಕ್ತಾನೆ. ಈ ಅವಮಾನವನ್ನ ತಾಳಲಾರದೆ ಶೂರ್ಪನಖಿ ರಾವಣನ ಬಳಿ ತೆರಳಿ ದೂರನ್ನ ನೀಡ್ತಾಳೆ. ಅಷ್ಟೇ ಅಲ್ಲದೆ ಸೀತೆಯ ಗುಣ ಹಾಗೂ ಸೌಂದರ್ಯವನ್ನ ಹೇಳಿ ರಾವಣನ್ನು ಸೀತೆಯನ್ನ ಅಪಹರಿಸಲು ಪ್ರಚೋದನೆಯನ್ನ ನೀಡ್ತಾಳೆ. ಸಹೋದರಿಗೆ ಅವಮಾನ ಮಾಡಿದ್ದಕ್ಕೆ ರಾವಣ ಮಾರುವೇಷ ಧರಿಸಿ ಪಂಚವಟಿಯಿಂದಲೇ ಸೀತೆಯನ್ನ ಅಪಹರಣೆ ಮಾಡ್ತಾನೆ. ಅಪಹರಣಕ್ಕೂ ಮೊದಲು ಸೀತೆಯ ಬಯಕೆಯಂತೆ ರಾಮ ಚಿನ್ನದ ಜಿಂಕೆಯನ್ನ ಬೆನ್ನಟ್ಟಿದ್ದು, ತನ್ನ ಬಾಣದಿಂದ ಎಳೆದ ರಕ್ಷಾ ಗಡಿ ಅಂದ್ರೆ ಲಕ್ಷ್ಮಣ ರೇಖೆ ದಾಟಬಾರ್ದು ಅಂತ ಲಕ್ಷ್ಮಣ ತನ್ನ ಅತ್ತಿಗೆ ಸೀತೆಗೆ ಮನವಿ ಮಾಡಿದ್ದು ಇದೇ ಜಾಗದಲ್ಲಿ. ಈ 5 ಆಲದ ಮರಗಳ ಉದ್ಯಾನವಿರುವ ಪರಿಸರವೇ ಸೀತೆಯ ಅಪಹರಣಕ್ಕೆ ಸಾಕ್ಷಿಯಾದ ಸ್ಥಳ. ರಾಮಾಯಣ ಮಹಾಕಾವ್ಯದಲ್ಲಿ ಲಂಕೆಯಷ್ಟೇ ಪಂಚವಟಿ ಪ್ರಾಮುಖ್ಯತೆ ಪಡೆದಿದೆ. ವನವಾಸದ 10 ವರ್ಷ ಪೂರ್ಣಗೊಂಡ ಬಳಿಕ ರಾಮ, ಸೀತೆ, ಲಕ್ಷ್ಮಣ ಸುಮಾರು 2.5 ವರ್ಷ ನೆಲೆಸಿರ್ತಾರೆ. ಪಂಚವಟಿ ಇರುವುದು ನಾಸಿಕ್ನ ಉತ್ತರ ಭಾಗದಲ್ಲಿ. ನಾಸಿಕ್ ಎಂದ್ರೆ ಸಂಸ್ಕೃತದಲ್ಲಿ ಮೂಗು ಅಂತ. ಲಕ್ಷ್ಮಣ ಶೂರ್ಪನಖಿಯ ಮೂಗು ಕತ್ತರಿಸಿ ಎಸೆದ ಸ್ಥಳವೇ ನಾಸಿಕ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಎಲ್ಲಿ ರಾಮ ಹಾಗೂ ಸೀತೆ ಕಷ್ಟದ ದಿನಗಳನ್ನ ಕಳೆದ್ರೋ ಅಲ್ಲಿಂದ ವ್ರತವನ್ನ ಆರಂಭಿಸಿ 11 ದಿನಗಳ ನಂತರ ayodhya ದ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು modiji ಯ ಉದ್ದೇಶ. ಧರ್ಮವನ್ನ ಪಾಲಿಸುವ modiji ಅಂತಹ ರಾಮಭಕ್ತ ಈ ದೇಶಕ್ಕೆ ಪ್ರಧಾನಿಯಾಗಿ ಸಿಕ್ಕಿದ್ದೆ ನಮ್ಮ ಪುಣ್ಯ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.